ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, 2017ರಲ್ಲಿ, 17 ಏಪ್ರಿಲಲ್ಲಿ ರಿಲೀಸ್ ಆದಂತಹ ರಾಗ ಸಿನಿಮಾ ಎಲ್ಲರೂ ಕೂಡ ಮೆಚ್ಚಿಕೊಂಡಂತಹ ಸಿನಿಮಾ. ಕನ್ನಡದಲ್ಲಿ ಕನ್ನಡದ ಜನ ಅದನ್ನ ನಮ್ಮ ಸಿನಿಮಾ ಅಂತ ಹೇಳಿ ಪ್ರೀತಿಯಿಂದ ಒಪ್ಕೊಂಡ್ರು, ಅಪ್ಕೊಂಡ್ರು. ಸೊ ಇದೀಗ ಆ ಸಿನಿಮಾ ತಮಿಳಿನಲ್ಲಿ ರಾಗಂ ಆಗಿ ರಿಲೀಸ್ ಆಗ್ತಾ ಇದೆ. ಜೊತೆಗೆ ಏಪ್ರಿಲ್ನಲ್ಲಿ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ರಿಲೀಸ್ ಮಾಡುವಂಥ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ. ಸೊ ನನ್ನ ಜೊತೆ ಮಾತನಾಡೋದಕ್ಕೆ ಈಗ ಮಿತ್ರ ಸರ್ ಇದ್ರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಇಷ್ಟು ವರ್ಷಗಳ ನಂತರ ಅದನ್ನು ಈಗ ಮತ್ತೆ ರಿಲೀಸ್ ಮಾಡ್ತಿರೋಂಥ ಪ್ಲ್ಯಾನ್ ನಮಗೆಲ್ಲರೂ ಕೂಡ ಖುಷಿ ಅಂತ ಅನಿಸ್ತು. ಅದಕ್ಕೋಸ್ಕರ ಅವ್ರನ್ನ ಹುಡ್ಕೊಂಡು ಬಂದಿದ್ದೀವಿ, ಮಾತಾಡ್ಸೋಣ, ಏನು ಸರ್ ಮ್ಯಾಟರ್ ಅಂತ ಹೇಳಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಭಾಳ ಚೆನ್ನಾಗಿದ್ದೀನಿ, ಭಾಳ ಖುಷಿಯಾಗಿದ್ದೀನಿ. ಖುಷಿಗೆ ವಿಚಾರ ಒಂದು ನಿಮ್ಮನ್ನು ನೋಡಿದ್ದು, ಎರಡನೇದು ರಾಗ ಸಿನಿಮಾ ರಾಗಂ ಆಗಿ ಬರ್ತಾ ಇದೆ, ತಮಿಳಿಗೆ ಬರ್ತಾ ಇದೆ. ತುಂಬ ನಿರೀಕ್ಷೆ ಮೂಡಿಸಿದಂಥ ಸಿನಿಮಾ, ಭಾಳ ಒಳ್ಳೊಳ್ಳೆ ಟೆಕ್ನಿಷಿಯನ್ಸನ್ನು ಕೆಲಸ ಮಾಡಿದಂಥ ಸಿನಿಮಾ, ನನ್ನ ಜೀವನದ ಎಲ್ಲ ಕನಸುಗಳನ್ನು ಇಟ್ಟಂಥ ಸಿನಿಮಾ. 8 ವರ್ಷ ಏಪ್ರಿಲ್ ತಿಂಗಳಲ್ಲಿ 17ನೇ 2017ರಲ್ಲಿ ಇದು ರಿಲೀಸ್ ಆಗಿತ್ತು. ಈಗ 2025ರಲ್ಲಿ ಅದೇ ಏಪ್ರಿಲ್ ತಿಂಗಳಲ್ಲಿ ಮತ್ತೆ ರಿಲೀಸ್ ಭಾಗ ಕಾಣ್ತಾ ಇದೆ. ಯಾಕಂದರೆ ಒಂದು ಫೇರಿಟೇಲ್ ಆಗಿರೋ ಕಾರಣ, ನಾವೇ ಒಂದು ಕಾಲ್ಪನಿಕ ಜಗತ್ತಿನಲ್ಲಿ ಕಟ್ಟಿರೋ ಕಾರಣ ಎಷ್ಟು ವರ್ಷ ಆದರೂ ಕೂಡ ಸಿನಿಮಾ ಭಾಳ ಫ್ರೆಶ್ ಆಗಿ ಕಾಣಿಸುತ್ತೆ. ಬಟ್ ಒಳ್ಳೆ ಟೆಕ್ನಿಷಿಯನ್ಸ್ನೆಲ್ಲ ಬಳಸ್ಕೊಂಡು ಅದನ್ನು ನಾವು ಡಬ್ ಮಾಡಿದ್ವಿ. ಒಳ್ಳೊಳ್ಳೆ ಸಿಂಗರ್ಸ್ ಹಾಡಿದ್ದಾರೆ. ನನ್ನ ಆತ್ಮೀಯ ಗೆಳೆಯ, ನನ್ನ ಬಾಲ್ಯದ ಗೆಳೆಯ ಲಕ್ಷ್ಮೀಶ್ ಅವರು ಅದರ ತಮಿಳು ರೈಟ್ಸನ್ನು ತಗೊಂಡು ವರ್ಲ್ಡ್ ವೈಡ್ ಅದನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಸಿಂಗಾಪುರಲ್ಲಿ, ಇವನ್ ಮಲೇಷ್ಯಾದಲ್ಲಿ, ಶ್ರೀಲಂಕಾದಲ್ಲಿ ಕೂಡ ಅದರ ರಿಲೀಸ್ ನಡೀತಾ ಇದೆ. ನಮಗೆ ಇಲ್ಲಿ ಸ್ಟಾರ್ ನಟರುಗಳು ಈಗ ಸಾಥ್ ಕೊಟ್ಟಿದ್ದರು ನನಗೆ, ಸುದೀಪ್ ಸಾರ್ ಆಗಲಿ, ದರ್ಶನ್ ಸರ್ ಆಗಲಿ, ಅದೇ ರೀತಿ ಅಲ್ಲಿಯ ಸ್ಟಾರ್ ನಟರುಗಳು ಕೂಡ ನನಗೆ ಸಾಥ್ ನೀಡ್ತಾ ಇದ್ದಾರೆ. ನನ್ನ ದೊಡ್ಡ ಒಬ್ಬರು ಸ್ಟಾರು, ಅದನ್ನು ಸದ್ಯದಲ್ಲಿ ಹೇಳ್ತೀನಿ, ನನ್ನ ಟ್ರೈಲರ್ಗೆ ಧ್ವನಿ ಆಗ್ತಾ ಇದ್ದಾರೆ. ಮಗದೊಬ್ಬ ಸೂಪರ್ ಸ್ಟಾರು ನನ್ನ ಟ್ರೈಲರ್ನ ಲಾಂಚ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಒಳ್ಳೊಳ್ಳೆ ವಿಷಯಗಳೊಂದಿಗೆ ನಾವು ಬರ್ತೀವಿ. ಆಗ ನಾನು ನಿರ್ಮಾಪಕ ಕಮ್ ಅದು ನಾಯಕ ನಟನಾಗಿದ್ದೆ. ಈಗ ನಾನು ನಾಯಕ ನಟನಾಗಿದ್ದುಕೊಂಡು ಆ ಸಿನಿಮಾನ ಗೆಲ್ಲಿಸೋದಕ್ಕೆ ನನ್ನ ಗೆಳೆಯ ಲಕ್ಷ್ಮೀಶ್ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಹೋಗೋದಕ್ಕೆ ಖುಷಿ ಪಡ್ತೀನಿ. ಬಟ್ ಅದು ಹೊಸ ತಮಿಳು ಸಿನಿಮಾ ರೀತಿಯಲ್ಲಿ ತುಂಬ ಕಲರ್ ಎನ್ಹಾನ್ಸ್ ಎಲ್ಲ ಮಾಡಿಸಿ ಅದನ್ನು ರೆಡಿ ಮಾಡಿದ್ದೀವಿ. ಹೊಸ ಸಿನಿಮಾದ ರೀತಿಯಲ್ಲಿ ತಯಾರಾಗಿದೆ. ನೋಡಿದವರೆಲ್ಲರೂ ಕೂಡ ಖುಷಿಪಟ್ಟಿದ್ದಾರೆ. ಈಗಾಗಲೇ ವ್ಯಾಪಾರ ಮಾತುಕತೆ ಕೂಡ ನಡೀತಾ ಇದೆ. ವೆರಿ ಹ್ಯಾಪಿ ಮೂಮೆಂಟ್ ನನಗೆ ಈ ವರ್ಷ. ಜೊತೆಗೆ ನನ್ನ ಗೆಳೆಯ ನಿರ್ಮಾಪಕನಾಗೋದು ನನಗೊಂಥರ ಖುಷಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.